ಶ್ರೀನಿವಾಸಪುರ ರೈತರ ಜಮೀನು ಬಲವಂತವಾಗಿ ಪಡೆಯಲು ಪ್ರಯತ್ನ ಮಾಡಿದರೆ ತಕ್ಕ ಪಾಠ ತೋರಿಸಬೇಕಾಗುತ್ತೆ. ಭೂಸ್ವಾಧೀನ ಅಧಿಕಾರಿಗಳಿಗೆ ಶ್ರೀಮಾನ್ಯ ಕೆಆರ್ ರಮೇಶ್ ಕುಮಾರ್, ಮಾಜಿ ವಿಧಾನಸಭಾಧ್ಯಕ್ಷರು ಎಚ್ಚರಿಕೆ ನೀಡಿದರು. ಕೈಗಾರಿಕಾ ವಲಯ ಸ್ಥಾಪನೆ ವಿಚಾರದ ಬಗ್ಗೆ ಮಾತನಾಡಿದ ಶ್ರೀಮಾನ್ಯ ಕೆಆರ್ ರಮೇಶ್ ಕುಮಾರ್, ಮಾಜಿ ಶಾಸಕರು, ಈ ತಾಲೂಕಿನ ರೈತರಿಗೆ, ಬಡವರಿಗೆ, ಕಾರ್ಮಿಕರ ಹಾಗೂ ದಲಿತ ಸಮುದಾಯದ ಎಲ್ಲರ ಸೇವೆ ಸಲ್ಲಿಸುತ್ತಾ ಬಂದಿದ್ದೇನೆ. ಆದರೆ ಅವರಿಗೆ ಅನ್ಯಾಯ ಮಾಡುವವರನ್ನು ಸುಮ್ಮನೆ ಬಿಡಲ್ಲ. ಎದರೂರು ಗ್ರಾಮದ ಬಳಿ ಕೈಗಾರಿಕಾ ವಲಯ ಸ್ಥಾಪನೆ ಮಾಡಲು 1044 ಎಕರೆ ಭೂಮಿಯನ್ನು ವಶಪಡಿಸಿಕೊಳ್ಳಲು ಸರ್ಕಾರ ಪ್ರಕಟಿಸಿದೆ. ಭೂ ಸ್ವಾಧೀನ ಮಾಡಿಕೊಳ್ಳಲು ನೋಟಿಸ್ ನೀಡಿದೆ. ನೋಟಿಸ್ ಬಂದಿರುವ ರೈತರನ್ನು ಮಾತನಾಡಿದ್ದೇನೆ. ಯಾವೊಬ್ಬ ರೈತರು ಸ್ಥಳಕ್ಕೆ ಬಂದಿಲ್ಲ. ನನ್ನ ಬಳಿ ಬಂದ ರೈತರು ಸುಮಾರು 79 ಜನರು ನನಗೆ 3 ಗುಂಟೆ, 6 ಗುಂಟೆ, 1 ಎಕರೆ ಎಂದು ಅವರವರ ನೋವನ್ನು ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ರೈತರು ಸ್ವ ಇಚ್ಛೆಯಿಂದ ತಮ್ಮ ಭೂಮಿಯನ್ನು ಕೊಟ್ಟರೆ ತೆಗೆದುಕೊಳ್ಳಿ, ರೈತರು ಕೊಡುವುದಿಲ್ಲವೆಂದರೆ ಬಲವಂತವಾಗಿ ಮುಟ್ಟಬೇಡಿ, ಅವರ ಪರ ರಕ್ಷಣೆಗೆ ನಾನಿದ್ದೇನೆ. ಭೂ ಸ್ವಾಧೀನ ಅಧಿಕಾರಿಗಳು ಶ್ರೀಮತಿ ಎಚ್.ಎಸ್. ವೆಂಕಟಲಕ್ಷ್ಮಿ, ಸರ್ಕಾರದ ವಿಶೇಷ ಸ್ವಾಧೀನ ಅಧಿಕಾರಿಗಳು ರೈತರಿಗೆ ನೋಟಿಸ್ ನೀಡಿದ್ದು, ಈಗ ರೈತರು ಕೈಗಾರಿಕಾ ವಲಯ ಸ್ಥಾಪನೆಗೆ ನಾವುಗಳು ಭೂಮಿಯನ್ನು ನೀಡುವುದಿಲ್ಲ ಎಂದು ಮನವಿ ಪತ್ರಗಳು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶ್ರೀಯುತ ಬ್ಯಾಟಪ್ಪ, ಮಾಜಿ ಕೋಮುಲ್ ಅಧ್ಯಕ್ಷರು ಕೆಕೆ ಮಂಜುನಾಥ್, ನೂತನ ಕೋಮುಲ್ ನಿರ್ದೇಶಕರು ಸುಧಾಕರ್, ವಕೀಲರು ಶಾಗತ್ತೂರು ಕೃಷ್ಣಪ್ಪ, ಟಿಪಿಎಸ್ ಹನುಮೇಗೌಡ, ವೆಂಕಟರೆಡ್ಡಿ, ಆದಿನಾರಾಯಣ, ಮನೋಹರ್, ಎಂಬಿ ಚಂದ್ರಣ್ಣ, ಸುರೇಶ್ ಸದಸ್ಯರು, ವಿನೋದ್ ಕುಮಾರ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಾತಕೋಟೆ ನವೀನ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಪ್ರಾಂತ ರೈತ ಸಂಘ ಅಶೋಕ್, ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ಹಾಗೂ ಭೂ ಸ್ವಾಧೀನ ಅಧಿಕಾರಿಗಳ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜಯರಾಮ್ ಹಾಗೂ ಸಿಬ್ಬಂದಿ ವರ್ಗದವರು ಮುನ್ನೆಚ್ಚರಿಕೆ ಕ್ರಮವಾಗಿ ಕಾರ್ಯನಿರ್ವಹಣೆ ಕೈಗೊಂಡಿದ್ದರು.
ಮೊದಲು ಇಲ್ಲಿಂದ ಸರ್ಕಾರಕ್ಕೆ ವರ್ತಮಾನ ಕೊಡುವಾಗ ತಪ್ಪು ಮಾಡಿಬಿಟ್ಟಿದ್ದಾರೆ. ಸಣ್ಣ ಹಿಡುವಳಿದಾರರಿದ್ದಾರೆ, ಅದೇ ಅನೇಕ ಜನ ಶೆಡ್ಯೂಲ್ ಕಾಸ್ಟ್ನವರಿದ್ದಾರೆ. ಯಾವ ಕ್ಯಾಸ್ಟ್ ಆದರೂ ಪರವಾಗಿಲ್ಲ, ಬಡವರು.
ಎಲ್ರಿಗೂ ನಮಸ್ಕಾರ. ಇಂದು ನಾವು ಎದ್ರೂರಿಗೆ 28(3) ಅಡಿಲಿ ವಿಚಾರಣೆಗಂತ ಬಂದಿರ್ತೇವೆ. 11/6/2024ರಂದೇ ಇದು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿರ್ತೀವಿ ಕೆಐಡಿಬಿ ಕಡೆಯಿಂದ ಭೂಸ್ವಾಧೀನಕ್ಕೆ. 1273 ಎಕರೆ 24 ಕುಂಟೆ ನಾವು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿರ್ತೀವಿ. 28(2) ಸೆಕ್ಷನ್ ಅಡಿಲಿ ನಾವು ಅಬ್ಜೆಕ್ಷನ್ಸ್ಗೆ ಕಾಲ್ಫಾರ್ಮ್ ಮಾಡಿದ್ರಿ. ಸೊ 2/6/2025ರಂದೇ ನಾವು ಅಬ್ಜೆಕ್ಷನ್ಸ್ ಕಾಲ್ಫಾರ್ಮ್ ಮಾಡಿ ನೋಟಿಸ್ ಕೊಟ್ಟು ನಾವು ಶೇಕಡ 70ರಷ್ಟು ವಿಚಾರಣೆ ಮುಗಿಸಿರ್ತೀರಿ. ಗೈರಾಜರಾದವ್ರಿಗೆ ಅವಕಾಶ ಕೊಡಬೇಕು ಅಂತ ಇಲ್ಲಿನ ಜನತೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವ್ರ ರಿಕ್ವೆಸ್ಟಿನ ಮೇರೆಗೆ ಇನ್ನೊಂದು ಅವಕಾಶ ಕೊಟ್ಟು ಇವತ್ತು ಅಂದ್ರೆ 18/7/2025ರಂದು ನಾವು 28(3)ರ ಅಡಿಲಿ ವಿಚಾರಣೆ ಮಾಡೋದಕ್ಕೆ ಬಂದಿರ್ತೀರಿ. ಸೊ ಈಗಾಗಲೇ 372 ಸರ್ವೆ ಖಾತೆ ನಂಬರ್ಸ್ ಇರುತ್ತೆ. ಅದರಲ್ಲಿ ಬಹುತೇಕ ರೈತರು ಅವರು ಒಪಿನಿಯನ್ ಏನಿದೆಯೋ ಅದು ದಾಖಲಿಸಿರ್ತಾರೆ. ಇನ್ನು ಈಗ ಉಳಿದಿರೋದು 150 ಸರ್ವೆ ನಂಬರ್ಸ್ ಉಳ್ಕೊಂಡಿದೆ. ಸೊ 150 ಸರ್ವೆ ನಂಬರ್ಸ್ ವಿಚಾರಣೆ ಈಗ ಶುರು ಮಾಡಿರ್ತೀವಿ.
ಮೇಡಮ್, ಸಾಕಷ್ಟು ರೈತರು ಬೇಡ ಅಂತ ಇದ್ದಾರೆ, ಏನಾದ್ರು?
ಈಗ ರೈತರದ್ದು ಏನು ಅಭಿಪ್ರಾಯ ಇದೆಯೋ ಅದು ಸರ್ಕಾರದ ಮಟ್ಟಕ್ಕೆ, ಸರ್ಕಾರದ ಗಮನಕ್ಕೆ ತರ್ತೀರಿ ನಾವು. ಸೊ ಸರ್ಕಾರದ ಹಂತದಲ್ಲೇ ಇದು ಡೆಸಿಷನ್ ಆಗ್ಬೇಕಾಗುತ್ತೆ. ಸರ್ಕಾರದ ಗಮನಕ್ಕೆ ತರೋ ಕೆಲಸನ ನಾನು ಮಾಡ್ತೀನಿ.
ಈ ಹಿಂದೆ ನೋಟಿಸ್.
ಖಂಡಿತವಾಗ್ಲೂ ಇಲ್ಲ. ಯಾಕಂದ್ರೆ ಅವರು ಹೇಳ್ತಿದ್ದಾರೆ ನೋಟಿಸ್ ಬರ್ಲಿಲ್ಲ ಅಂತ. ನಮ್ಮ ಹತ್ರ ಅವ್ರು ಲಾಸ್ಟ್ ಟೈಮ್ ಹೇಳ್ದಾಗ್ಲೂ ನಾವು ಅಕ್ನಾಲೇಜ್ಮೆಂಟ್ ಕಾಪಿ ತೋರಿಸಿದ್ರಿ. ಯಾರ್ಯಾರ್ದು ನೋಟಿಸ್ ಬಂದಿಲ್ಲ ಅಂತ ಹೇಳಿದ್ರು, ಅವರ ಮನೆಗೆ ಹೋಗಿ ಅಕ್ನಾಲೇಜ್ಮೆಂಟ್ ನಾವು ಸೈನ್ ಮಾಡಿಸ್ಕೊಂಡು we have acknowledgement copies.
237 ನಂಬರ್ಗೆ ನೋಟಿಸ್ ಕೊಟ್ಟಿಲ್ಲ.
ಇಲ್ಲ ಇಲ್ಲ, ಆಯ್ತು, ಸುಳ್ಳು. ಎಲ್ರಿಗೂ ನೋಟಿಸ್ ಇಲ್ಲ, ಖಂಡಿತವಾಗ್ಲೂ ಅಕ್ನಾಲೇಜ್ಮೆಂಟ್ಸ್ ಇದೆ.
ಅವ್ರು ಬಂದಿದ್ರು ಇವಾಗ.
ಅವರು ಸರ್ವೆ ನಂಬರ್ಸ್ ಕೊಟ್ಟರೆ ನಾವು ನೋಟಿಸ್ ಸರ್ವ್ ಆಗಿರೋದು ನಿಮ್ಗೆ ಅಕ್ನಾಲೇಜ್ಮೆಂಟ್ಸ್ ಬೇಕಾದ್ರೂ ತೋರಿಸ್ತೀನಿ ನಾನು. ಎಲ್ರಿಗೂ ಸರ್ವ್ ಆಗಿದೆ.
ಡಿಮ್ಯಾಂಡ್ ಏನು ಅಂದ್ರೆ ಫಲವತ್ತಾದ ಭೂಮಿ ಇಲ್ಲಿ ಬೇಡ, ಬೇರೆ ಎಲ್ಲಾದ್ರೂ ಮಾಡ್ತಾರೆ, ಮತ್ತೆ ಪಕ್ಕದಲ್ಲಿ ಗೌರ್ಮೆಂಟ್
ಅಲ್ಲ, ಇಲ್ಲ, ಇಂಡಸ್ಟ್ರಿಯಲ್ ಏರಿಯಾಗೆ ಅಂತ ರಿಸರ್ವ್ ಇಟ್ಟಿದ್ರು, ಅದ್ರಲ್ಲಿ ಮಾಡ್ಬೋದಾಗಿತ್ತು.
ಈಗ 28(3)ರ ಅಡಿಲಿ ನಾವು ವಿಚಾರಣೆಗಂತಾನೆ ಬಂದಿದ್ದೀರಿ. ಸೊ ಅವ್ರು ಏನು ಅವ್ರ ಅಭಿಪ್ರಾಯ ಸಲ್ಲಿಸಿರ್ತಾರೆ ನಮ್ಗೆ, ಅದು ಸರ್ಕಾರದ ಗಮನಕ್ಕೆ ಮತ್ತೆ ನಮ್ಮ ಹೈಯರ್ ಅಥಾರಿಟೀಸ್ ಗಮನಕ್ಕೆ ನಾವು ತಗೊಂಡ್ಬರ್ತೀರಿ.
ಕುಕ್ಕರ್ ವಿಜಿಲ್ ಕೂಗ್ತಾ ಐತೆ.
ತಗೊಂಡ್ಬಂದಾದ್ಮೇಲೆ ಅವ್ರ ನಿಯಮಾನುಸಾರ ಕ್ರಮ ಕೈಗೊಳ್ತಾರೆ.
ಈಗ ಬೇಡ ಅಂತ ಕೈ ಬಿಡುವಂತ ಸಾಧ್ಯತೆ ಇದೆಯಾ?
ಅದು ಖಂಡಿತವಾಗ್ಲೂ ನಾನು ಹೇಳಲಿಕ್ಕೆ ಬರಲ್ಲ. ಸರ್ಕಾರದ ಹಂತದಲ್ಲೇ ಡಿಸಿಷನ್ ತಗೊಬೇಕಾಗುತ್ತೆ.
ರೈಲ್ವೆ ಕೋಚ್ಗೆ ಅಂತೇಳಿ ರಿಸರ್ವ್ ಇಟ್ಟಿದ್ದಾರೆ. ರೈಲ್ವೆ ಕೋಚ್ ಅಂತೂ ಕ್ಯಾನ್ಸಲ್ ಆಯ್ತು, ಅದು ನಾರ್ತ್ ಕರ್ನಾಟಕ ಹೊರಟೋಯ್ತು. ಅದೇ ಭೂಮಿ ಯೂಸ್ ಮಾಡ್ಕೋಬೋದಲ್ಲ ರೈತರ ಜಮೀನು ಅದು ಬಿಡ್ಬೋದಲ್ವಾ?
ಈಗ ಏನು 585 ಎಕರೆ ರೈಲ್ವೆ ಕೋಚ್ಗೆ ಅಂತ ರಿಸರ್ವ್ ಮಾಡಿದ್ರು, ಅದನ್ನೇ ಮಾನ್ಯ ಶಾಸಕರು ಯಾರಿದ್ದಾರೋ ಅವರು ನಮ್ಗೆ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ರು. ಅದನ್ನು ಸೇರಿಸಿ ನಮ್ಗೆ ಕೆಡಿಬಿಗೆ ಅಕ್ವಿಸಿಷನ್ ಮಾಡಿ ಅಂತ. ಅದನ್ನು ಸೇರಿಸಿ ನಾವು ಅಕ್ವಿಸಿಷನ್ ಮಾಡ್ಕೊಂಡಿದ್ದೀವಿ. ಅದನ್ನು ಅಕ್ವಿಸಿಷನ್ ಮಾಡ್ಕೊಂಡಿದ್ದೀರಿ.
ಎರಡು.
77 ಒಂದು ಕೊಟ್ಟಿದೆ ನೋಡಿ.
ಅವ್ರದ್ದೇ ಅವ್ರದ್ದೇ ಅವ್ರದ್ದೇ.
ನೋ ವಿನೋದನ 77.
ಒಂದು ಭೂ ಪರಿಹಾರಕ್ಕೆ ರೀಗ್ರೈಂಡ್ ಕಾಪಿನ ಕನ್ಸಿಡರ್ ಮಾಡ್ಕೊಂಡು ಸರ್ಟಿಫಿಕೇಟ್ ಕೊಟ್ಟು ಸಾಕು. ರೀಗ್ರೈಂಡ್ ಆಗಿರ್ಬೇಕು, ಮರು ಮಂಜೂರಾತಿ ಆಗಿರ್ಬೇಕು.
ಏನಿಲ್ಲ.